ಹಾಯ್ ಎಲ್ಲರಿಗೂ ನಮಸ್ತೆ, ಸಂಗೀತ ಪಾಕಶಾಲೆಗೆ ಸ್ವಾಗತ. ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದರೆ ಮೆಂತೆ ಸೊಪ್ಪನ್ನ ಉಪಯೋಗಿಸ್ಕೊಂಡು akki roti ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿರುತ್ತೆ. ಯಾವಾಗಲೂ ಒಂದೇ ಥರ ರೊಟ್ಟಿ ತಿಂದು ಬೋರ್ ಆಗಿದ್ರೆ ಈ ಥರ ಡಿಫ್ರೆಂಟಾಗಿ ಮಾಡ್ಕೋಬೋದು. Okay, let's start. ಒಂದು ಅರ್ಧ ಕಟ್ಟಷ್ಟು ಮೆಂತೆ ಸೊಪ್ಪನ್ನ ತಗೋಬೇಕು. ಬರೀ ಎಲೆಗಳನ್ನ ಮಾತ್ರ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡು ತೊಳೆದಿಟ್ಕೊಂಡು ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಳ್ಳಿ. ಇಲ್ಲ ನಾನು ಯಾವ ಥರ ಕಟ್ ಮಾಡಿದ್ದೀನೋ ಆ ಥರ ಚಿಕ್ಕ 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 ಚಿಕ್ಕದಾಗಿ ಹೆಚ್ಚಿ ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಒಂದು ಪಾತ್ರೆಗೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕಿದ್ದೀನಿ, ಒಂದು ಚಿಕ್ಕ ಕಪ್ಪಲ್ಲಿ. ಇಲ್ಲಿ ನಾನು ಮಾಡ್ತಿರೋದು ಒಂದು ಮೂರರಿಂದ ನಾಲ್ಕು ರೊಟ್ಟಿ ಆಗ್ಬೋದು. ಹೆಚ್ಚಿಟ್ಕೊಂಡಿರೋಂಥ ಮೆಂತೆ ಎಲೆನ ಕೂಡ ಹಾಕಿದ್ದೀನಿ. ಇವಾಗ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು. ಈರುಳ್ಳಿ ಒಂದು ಚಿಕ್ಕ ಚಿಕ್ಕ ಸೈಜಿಂದ ಒಂದೆರಡಾದರೆ ಸಾಕು. ಸಾಂಬಾರು ಸೊಪ್ಪು ಸ್ವಲ್ಪ, ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದು ಕಾಯಿ ತುರ್ಕೊಂಡಿದ್ದೀನಿ, ಸ್ವಲ್ಪ ಆದರೆ ಸಾಕು, ಜಾಸ್ತಿ ಏನು ಬೇಡ. ನೀವೇನಾದ್ರು ಜಾಸ್ತಿ ಜನ ಇದ್ದೀರಾ ಅನ್ನಂಗಿದ್ರೆ ಐಟಮ್ಸ್ ಎಲ್ಲನೂ ಡಬಲ್ ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ, ಇನ್ನೂ ಜಾಸ್ತಿ ಬೇಕು ಅಂದರೆ ಡಬಲ್ ಆರ್ ತ್ರಿಬಲ್ ಹಾಕ್ತಿರೋ ಕ್ವಾಂಟಿಟಿ ಎಲ್ಲನೂ ಜಾಸ್ತಿ ಜಾಸ್ತಿ ಹಾಕ್ಕೊಂಡ್ರೆ ಜಾಸ್ತಿ ರೊಟ್ಟಿ ಆಗುತ್ತೆ, ಎಲ್ಲರಿಗೂ ಈಕ್ವಲ್ ಆಗಿ ಸಿಗ್ತಾ ಬರುತ್ತೆ. ಜೀರಿಗೆನ ಸ್ವಲ್ಪ ಹಾಕೊಂಡ್ಮೇಲೆ ನಾವಿದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೆಯಲ್ಲೇ ಮಾಡ್ಕೋತೀನಿ. ನೀವೇನಾದ್ರು ನನ್ನ ವೀಡಿಯೋಸ್ನ ರೆಗ್ಯುಲರ್ ಆಗಿ ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರುತ್ತೆ, ಪ್ರತಿಯೊಂದು ಐಟಮ್ಸ್ನು ಮನೆಯಲ್ಲೇ ನಾವು ಪ್ರಿಪೇರ್ ಮಾಡ್ಕೋತೀವಿ. ಸ್ವಲ್ಪ ಎಳ್ಳು, ಹಾಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫಸ್ಟು ನೀರನ್ನ ಹಾಕಬೇಡಿ ಸ್ಟಾರ್ಟಿಂಗಲ್ಲೇ. ಇಲ್ಲಿ ಹಾಕಿರೋ ಅಂಥ ಐಟಮ್ಸ್ನೇನೆ ಪೂರ್ತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಉಪ್ಪು ಹಾಕೋ ಅಂಥ ಕ್ಲಿಪ್ಪಿಂಗ್ಸ್ ಕಟ್ಟಾಗ್ಬಿಟ್ಟಿದೆ, ಸಾರಿ. ಸ್ವಲ್ಪ ಉಪ್ಪನ್ನ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕ್ದಾರೇ ಫಸ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ನಾನು ಕಲಿಸ್ತಾ ಇದ್ದೀನಲ್ಲ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ಚೆನ್ನಾಗಿ ಕಲ್ಸ್ಕೊಂಡ್ಮೇಲೆ ನಾವಿದಕ್ಕೆ ಬಿಸಿನೀರನ್ನ ಹಾಕೋಬೇಕು. ಸ್ವಲ್ಪ ಸ್ವಲ್ಪನೇ ಬಿಸಿನೀರನ್ನ ಹಾಕ್ಕೊಂಡು ಕಲ್ಸ್ಕೊತಾ ಬನ್ನಿ. ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟು. ನೀವು ತಣ್ಣೀರು ಹಾಕಿದ್ರೆ ರೊಟ್ಟಿ ತಟ್ಟಕ್ಕೂ ಆಗಲ್ಲ, ಫುಲ್ ಹಿಂಸೆ ಆಗುತ್ತೆ. ಅಂದರೆ ರೊಟ್ಟಿ ಪ್ರಾಪರಾಗಿ ಬರೋದೇ ಇಲ್ಲ. ನೀವು ಬಿಸಿನೀರನ್ನೇ ಹಾಕಿ ಕಲಿಸ್ಬೇಕು. ಅದಕ್ಕೆ ಈ ಪಾಯಿಂಟ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ರೊಟ್ಟಿ ಕಲಿಸ್ಬೇಕಾದ್ರೆ ಬಿಸಿನೀರು ಮ್ಯಾಂಡಿಟರಿ. ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳಿ. ಇದನ್ನೇನು ನಾವು ಜಾಸ್ತಿ ಹೊತ್ತು ನೆನೆಸ್ಕೋಬೇಕಂತ ಏನಿಲ್ಲ, ಕಲಸಿದ ತಕ್ಷಣವೇ ತಟ್ಕೋಬೋದು. ಒಂದು ಪ್ಯಾನ್ ಮೇಲೇ ಎಣ್ಣೆ ಹಾಕಿ ಸ್ವಲ್ಪ ಎಲ್ಲ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೇ ತಟ್ತಾ ಇದ್ದೀನಿ ನಾನು. ನಿಮಗೇನಾದ್ರು ಪ್ಯಾನ್ ಮೇಲೆ ತಟ್ಟಕ್ಕಾಗಲ್ಲ, ಬರಲ್ಲ ಅನ್ನೋಂಗಿದ್ರೆ ಒಂದು ಎಣ್ಣೆ ಕವರ್ ಇರುತ್ತಲ್ಲ, ಆಯಿಲ್ ಕವರು, ಅದನ್ನೇ ಸ್ವಲ್ಪ ಕಟ್ ಮಾಡಿಕೊಂಡು ಅದ್ರ ಮೇಲೆ ತಟ್ತಾ ಬರ್ಬೋದು. ಹೇಗೆ ಮಸಾಲೆ ರೊಟ್ಟಿನೆಲ್ಲ ಮಾಡ್ತೀರೋ ಅದೇ ರೀತಿಲಿ ಇದನ್ನು ಕೂಡ ತಟ್ಬೋದು.
ಹಂಚ್ ಮೇಲೆ ಹಾಕಿದ್ರೆ ಮತ್ತೆ ತೆಗಿಬೇಕಾದ್ರೆ ಪ್ರಾಪರಾಗಿ ಬರುತ್ತೋ ಇಲ್ವೋ ಅನ್ನೋ ವರೀಸ್ ಏನು ಮಾಡ್ಕೊಳಕ್ಕೆ ಹೋಗಬೇಡಿ. ಆರಾಮಾಗಿ ಎತ್ಬೋದು ನಾವು. ಸ್ವಲ್ಪ ಎಣ್ಣೆನ ಅದ್ರ ಮೇಲೆ ಹಾಕ್ಕೊಂಡು ಚೆನ್ನಾಗಿ ತಟ್ಕೊಳ್ಳಿ. ತೀರಾ ದಪ್ಪನೂ ಇರಬಾರ್ದು, ಪೂರ್ತಿ ತೆಳುವಾಗೂ ಇರಬಾರ್ದು. ನೀವು ನೋಡಿಕೊಂಡು ತಟ್ತಾ ಬರಬೇಕು. ಉಂಡೆ ಏನಾದ್ರು ಜಾಸ್ತಿ ತಗೊಂಡಿದ್ರೆ ಹಂಚು ಪೂರ್ತಿ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಚಿಕ್ಕ ಉಂಡೆನ ತಗೊಂಡಿದ್ದೀನಿ. ಮೀಡಿಯಮ್ ಸೈಜಲ್ಲಿ ಬರುತ್ತೆ ರೊಟ್ಟಿ. ಇಷ್ಟಿದ್ರೆ ಸಾಕು. ಪೂರ್ತಿ ಎಡ್ಜಸ್ ಎಲ್ಲನೂ ಕರೆಕ್ಟ್ ಮಾಡ್ಕೋತಾ ಇರಿ. ಇನ್ನು ನಾನು ಮಾಡ್ತಾ ಇದ್ದೀನಲ್ಲ, ಮಾಡಿ ತೋರಿಸ್ತಿದ್ದೀನಲ್ಲ, ಅದೇ ಥರ ನೀವು ತಟ್ಕೋಬೇಕು. ಚೆನ್ನಾಗಿ ತಟ್ಕೊಂಡ್ಮೇಲೆ ನಾನು ಇದಕ್ಕೆ ಟಾಪಿಂಗ್ಸ್ ಥರ, ಅಂದರೆ ಗಾರ್ನಿಷ್ ಮಾಡೋ ಥರ ಸ್ವಲ್ಪ ಎಳ್ಳನ್ನು ಉಪಯೋಗಿಸ್ತಾ ಇದ್ದೀನಿ. ಬಿಳಿ ಎಳ್ಳು ಟೇಸ್ಟ್ ಚೆನ್ನಾಗಿರುತ್ತೆ, ಸ್ವಲ್ಪ ಯುನಿಕ್ಕಾಗಿ ಡಿಫ್ರೆಂಟ್ ಫೀಲ್ ಬರುತ್ತೆ, ಅದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ಒಂದು ಸತಿ ಪ್ರೆಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಾಕು. ಹಾಕಿಬಿಟ್ಟು ನೀವು ಗ್ಯಾಸ್ ಮೇಲೆ ಇಟ್ಕೋಬೋದು ಹಂಚನ್ನ. ಸ್ವಲ್ಪ ಹಂಚು ಬಿಸಿ ಆಗಬೇಕು. ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕಾನ್ನ ಆನಲ್ಲಿ ಇಟ್ಕೊಳ್ಳಿ. ರೊಟ್ಟಿನ ಬೇಯಿಸ್ಬೇಕಾದ್ರೆ ನೀವು ಗ್ಯಾಸ್ನ ಲೋ ಟು ಮೀಡಿಯಮ್ಮೇ ಇಟ್ಕೋಬೇಕು. ಈ ಥರ ಏನಾದ್ರು ಒಂದು ಲಿಡ್ನ ಕ್ಲೋಸ್ ಮಾಡಿದ್ರೆ ಚೆನ್ನಾಗಿ ಬೇಯುತ್ತೆ ರೊಟ್ಟಿ. ಇದು ಮಾತ್ರ ನೆನ್ಪಿಟ್ಕೊಳ್ಳಿ. ಒಂದು ಪ್ಲೇಟು ಅಥವಾ ಈ ಥರ ಯಾವ್ದಾದ್ರು ಒಂದು ಲಿಡ್ ಇದ್ದರೆ ಕ್ಲೀನಾಗಿ ಕ್ಲೋಸ್ ಮಾಡಿಬಿಟ್ಟು ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಬಿಟ್ಟರೆ ಲೋ ಫ್ಲೇಮಲ್ಲಿ ಇಟ್ಟು ಬಿಟ್ಟಾಗ ಚೆನ್ನಾಗಿ ಬೇಯುತ್ತೆ ರೊಟ್ಟಿ. ಏನು ವರಿ ಮಾಡಬೇಡಿ, ಸೀದೋಗ್ಬಿಡುತ್ತೋ ಇಲ್ವಾ ಬೆಂದಿರಲ್ವೋ ಎತ್ತಕ್ಕಾಗಲ್ಲ ಅಂತ ಏನು ವರಿ ಮಾಡಬೇಡಿ, ಆರಾಮಾಗಿ ಬೇಯುತ್ತೆ. ನೀವು ಈಸಿಯಾಗಿ ಎತ್ಬೋದು. ಅದಕ್ಕೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಿರಬೇಕು ಹಂಚಿಗೆ. ಚೆನ್ನಾಗಿ ಬೇಯ್ತಾ ಇದೆ ನೋಡಿ ರೊಟ್ಟಿ. ಈ ಥರ ಡಿಫ್ರೆಂಟಾಗಿ ರೊಟ್ಟಿಗಳನ್ನ ಮಾಡ್ಕೊಂಡು ತಿಂದರೆ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಒಂದೇ ಥರ ತಿಂದ್ವಿ ಅನ್ನೋ ಫೀಲ್ ಕೂಡ ಇರಲ್ಲ. ಆರಾಮ್ಸೆ ಎರಡರಿಂದ ಮೂರು ರೊಟ್ಟಿ ನೆಮ್ಮದಿಯಾಗಿ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಗೈಸ್ ಟೇಸ್ಟು. ಮೆಂತೆ ಸೊಪ್ಪನ್ನ ಹಾಕಿ ರೊಟ್ಟಿ ತಿಂತಾಯಿದ್ರೆ ಒಬ್ರೊಬ್ರಿಗೆ ಅನ್ಸ್ಬೋದು ಕಹಿ ಆಗಿರುತ್ತೇನೋ ಒಂಥರ ಇರುತ್ತೇನೋ, ಏನೂ ವರಿ ಮಾಡಬೇಡಿ, ಏನು ಕಹಿನೂ ಇರಲ್ಲ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಮೇಲೆ ನಾನು ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಿದ್ದರೆ ಎಣ್ಣೆ ಆದರೂ ಹಾಕೋಬೋದು, ಬೆಣ್ಣೆ, ತುಪ್ಪ ಏನು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕಲರ್ ಬಂದಿದೆ ರೊಟ್ಟಿ. ಇವಾಗ ಇದು ಸೈಡ್ಸ್ ಎಲ್ಲ ನಿಧಾನಕ್ಕೆ ರಿಮೂವ್ ಮಾಡಿಕೊಂಡು ಫಸ್ಟು ಆಮೇಲೆ ಎತ್ತಿ ಉಲ್ಟಾನ ಹಾಕಬೇಕು. ನೋಡಿ, ಎಲ್ಲೂ ಹರಿದೋಗಿಲ್ಲ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯ್ತಾ ಇದೆ ರೊಟ್ಟಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ. ಸ್ಮೆಲ್ಲಂತೂ ಘಮ ಘಮ ಅಂತ ಬರ್ತಾ ಇದೆ. ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಅದು ನೋಡ್ತಿದ್ರೇ ವಾವ್ ಅನ್ನಿಸ್ತಾ ಇದೆ. ಎಳ್ಳು ಹಾಕಿರೋದಂತೂ ನೆಕ್ಸ್ಟ್ ಲೆವೆಲ್ ವೈಬ್ಸ್ ಬಾಯಿಗೆ ಸಿಗ್ತಾ ಇದೆ ತಿನ್ನಬೇಕಾದ್ರೆ. ಕೊನೆಗೂ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಮ್ಮಿ ಆ್ಯಂಡ್ ಡಿಲೀಷಿಯಸ್ ಆಗಿರೋ ಅಂಥ ಮೆಂತೆ ರೊಟ್ಟಿ ನೋಡಿದ್ದಕ್ಕೆ thank you so much. Bye.